Friends, good morning, welcome back to my YouTube channel. ನಾನು ಈ month ಅಲ್ಲಿ ಏನೇನು meeshoದಲ್ಲಿ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ತುಂಬಾ ಬ್ಲೌಸ್ ಕಲೆಕ್ಷನ್ ಹಾಗೆ ನೈಟ್ ವೇರು ಹಾಗೆ ಜ್ಯುವೆಲರ್ಸ್ ಎಲ್ಲಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನೊಂದು ಎರಡ್ ಮೂರು ಮಾತು ಹೇಳ್ತೀನಿ. ನಾನು ಹೇಗಿದೆ ಅಂತ ವಿಡಿಯೋಸ್ ಮಾಡಿ ತೋರಿಸ್ತೀನಿ, ಹಾಗೆ ಅದರ ಲಿಂಕ್ ಕೂಡ ಹಾಕಿರ್ತೀನಿ, ಎಷ್ಟು ರೇಟು ಪರ್ಚೇಸ್ ಮಾಡಿರೋದು ಎಲ್ಲಾನು ಹೇಳ್ತೀನಿ. ಇದರಿಂದ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂಡ್ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಈಸಿಯಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಬೋದು. Meeshoದಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, sarees, blouse, jewellers and night wear, kids wear ಎಲ್ಲಾನು ಇದೆ. ನಾನು ಪ್ರತಿಯೊಂದನ್ನು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಇವತ್ತು ಹೊಸದಾಗಿ ಏನ್ ತಗೊಂಡಿದ್ದೀನಿ ಅದನ್ನ ಮಾತ್ರ ನಾನು ತೋರಿಸ್ತೀನಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಅಂದ್ರೆ ನೆಕ್ಸ್ಟ್ ಮತ್ತೆ Meeshoದೊಂದು ಬ್ಲಾಗ್ ಮಾಡಿದ್ರೆ ಹಳೆ ಹಳೇದು ನನ್ನ ಹತ್ರ ಇರೋ ಸಾರೀಸು ಅಂಡ್ ಜ್ಯುವೆಲರ್ಸು, ಬ್ಲೌಸು ಎಲ್ಲಾನು ನಾನು ತೋರಿಸ್ತೀನಿ. ಲಿಂಕ್ ನ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಹಾಗೆ ಫಸ್ಟ್ ಕಮೆಂಟ್ ನನ್ನ ಲಿಂಕ್ ನ ಕಳ್ಸಿರ್ತೀನಿ. ಸೊ ನೀವು ಕೂಡ ಪರ್ಚೇಸ್ ಮಾಡಿ. ಇದು ಬ್ಲೌಸು ಅಂದ್ರೆ ಫುಲ್ ಗೋಲ್ಡ್ ಕಲರ್ ಬರುತ್ತೆ, ಇಲ್ಲೆಲ್ಲ ಫುಲ್ ಸ್ಟೋನ್ ವರ್ಕ್ ಬರುತ್ತೆ ನೋಡಿ, ಎಲ್ಲಾನು ಸ್ಟೋನ್ ವರ್ಕ್, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ಸ್ಲೀವ್ಲೆಸ್ ಬಂದಿದೆ, ಇದಕ್ಕೆ ಸ್ಲೀವ್ ಕೂಡ ಇದೆ, ಬೇಕಂದ್ರೆ ಅಟ್ಯಾಚ್ ಮಾಡ್ಕೋಬಹುದು. ಸ್ಲೀವ್ ಕೂಡ ಕೊಟ್ಟಿದ್ದಾರೆ, ಇಷ್ಟು ಸ್ಲೀವ್, ಫುಲ್ ಸ್ಲೀವ್ಸ್ ಇಲ್ಲ, ತ್ರೀ ಫೋರ್ ಸ್ಲೀವ್ಸ್ ಇರುತ್ತೆ, ಅಟ್ಯಾಚ್ ಮಾಡ್ಕೋಬಹುದು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಜಸ್ಟ್ ಇದರ ರೇಟ್ ಟೂ ಫಾರ್ಟಿ ಒನ್ ಅಷ್ಟೇನೆ. ಸ್ಕಿಟ್ಟಿ ಒನ್ ಅಲ್ಲಿ ಫುಲ್ಲಿ ಸ್ಟಿಚ್ಡ್ ಬ್ಲೌಸ್ ಬರುತ್ತೆ. ನಾವು ಹೊರಗಡೆ ಈ ತರ ಬಟ್ಟೆ ತಗೊಂಡ್ಬಿಟ್ಟು ಹೊಲ್ಸಕ್ಕೇನೆ three hundred, four hundred, five hundred ಆಗುತ್ತೆ. ಬಟ್ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ನಾನು ಲಿಂಕ್ ಹಾಕಿರ್ತೀನಿ ಅಂಡ್ ಸ್ಕ್ರೀನ್ ಶಾಟ್ ಕೂಡ ಹಾಕಿರ್ತೀನಿ, ಬೇಕಂದ್ರೆ ಪರ್ಚೇಸ್ ಮಾಡಿ. ಅಂಡ್ ಸೆಕೆಂಡ್ ಬ್ಲೌಸ್ ಇದು ಮೆರೂನ್ ಕಲರ್ ಬ್ಲೌಸ್, ಇದು ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ಇನ್ನೂ ಒಂದ್ಸತಿನೂ ವೇರ್ ಮಾಡಿಲ್ಲ, ಸ್ವಲ್ಪ ಲೂಸ್ ಆಗಿದೆ, ಇದನ್ನು ಫಿಟ್ಟಿಂಗ್ ಮಾಡಿಸ್ಬೇಕು. ಅಂಡ್ ಅದು ಅವಾಗ ತೋರ್ಸಿದ್ನಲ್ಲ, ಅದು ಕರೆಕ್ಟ್ ಫಿಟ್ಟಿಂಗ್ ಬಂದಿದೆ, ನನ್ನ ಸೈಜ್ ಅವೈಲೇಬಲ್ ಇತ್ತು. ಇದು ಕೂಡ ಸ್ವಲ್ಪ, ಇದನ್ನು ಅಷ್ಟೇನೆ ಕರೆಕ್ಟ್ ಸೈಜ್ ಆರ್ಡರ್ ಮಾಡಿದ್ದೀನಿ, ಸ್ವಲ್ಪ ಇಲ್ಲಿ ಲೂಸ್ ಬರ್ತಾ ಇದೆ. ಇದಕ್ಕೆ ಸ್ಲೀವ್ ಇಲ್ಲ, ಸ್ಲೀವ್ಲೆಸ್ ಬ್ಲೌಸ್ ಇದು. ಆ ಬೇಕಂದ್ರೆ ಸ್ಲೀವ್ ಇರೋದನ್ನ ಆಡ್ ಮಾಡ್ಕೊಂಡು ನೀವು ಆರ್ಡರ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ, ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ಇದು ಒಂದು ಲೆಹೆಂಗಾ ಸ್ಟಿಚ್ ಮಾಡಿಸಿದ್ದೆ ಸ್ಯಾರಿಲಿ, ಅದಕ್ಕಂತ ಆರ್ಡರ್ ಮಾಡಿದೀನಿ. ನಾನು ಯಾವ್ದಾದ್ರು ಫೆಸ್ಟಿವಲ್ ಇದ್ರೆ ಹಾಕೋತೀನಿ, ಹಾಕೊಂಡಾಗ ನಾನು ಇನ್ಫಾರ್ಮ್ ಮಾಡ್ತೀನಿ ಹೇಗೆ ಕಾಣುತ್ತೆ ಹೇಗೆ ಅಂತ. ತುಂಬಾನೇ ಚೆನ್ನಾಗಿದೆ ಬ್ಲೌಸು, ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡಿ. ಥರ್ಡ್ ಬ್ಲೌಸ್ ಕಲೆಕ್ಷನ್ ಬಂದ್ಬಿಟ್ಟು ಇದು ನಾನು last year just screen shot ಹಾಕಿದ್ದೆ. ಅಂದ್ರೆ ಲಾಸ್ಟ್ ಬ್ಲಾಗ್ ಅಲ್ಲಿ ನಾನಿನ್ನೂ ಬ್ಲೌಸ್ ಸ್ಟಿಚ್ ಮಾಡ್ಸಿರ್ಲಿಲ್ಲ, ಅಲ್ಲಿ ತಂಗಿ ಮನೇಲಿ ಇತ್ತು. ಇದು ನಾನು ಲಾಸ್ಟ್ ನಮ್ಮ ಅಣ್ಣನ ಎಂಗೇಜ್ಮೆಂಟ್ ಅಲ್ಲಿ ಹಾಕೊಂಡಿದ್ದೆ, ನೋಡಿರ್ಬೋದು ನೀವು. ತುಂಬಾನೇ ಚೆನ್ನಾಗಿದೆ, ಫುಲ್ ಹೆವಿ ಇದು ಹ್ಯಾಂಡ್ ವರ್ಕ್ನೆ. ಇದು ನಾವು ಹೊರಗಡೆ ವರ್ಕ್ ಮಾಡಿಸ್ಬೇಕು ಅಂದ್ರೆ ಫೈವ್ ತೌಸಂಡ್ ಆಗುತ್ತೆ ಈ ಬ್ಲೌಸ್ಗೆ. Just thousand two hundred something ಇದೆ ಇದು. ನಾನು ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ನೋಡ್ಬೋದು. ಒಂದ್ ಹಂಡ್ರೆಡ್ ವೇರಿಯೇಷನ್ ಆಗ್ತಾ ಇರುತ್ತೆ ರೇಟು.
ಇದು ಮಟೀರಿಯಲ್, ಜಸ್ಟ್ ಮಟೀರಿಯಲ್ ಇರುತ್ತೆ, ನಾವು ತಗೊಂಡು ಸ್ಟಿಚ್ ಮಾಡಿಸ್ಕೋಬಹುದು. ರೆಡಿಮೇಡ್ ಬ್ಲೌಸ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಬಟ್ ಈ ತರ ಹ್ಯಾಂಡ್ ವರ್ಕ್ ಅಂದ್ರೆ ಮಟೀರಿಯಲ್ ತಗೊಂಡು ಸ್ಟಿಚ್ ಮಾಡಿಸ್ಬೇಕು. ನಾವು ಹೊರಗಡೆ ಮಾಡಿಸ್ಬೇಕಂದ್ರೆ ಎರಡ್ ಸಾವಿರದಿಂದ ಐದ್ ಸಾವಿರ ತನಕ ಆಗುತ್ತೆ. ಸೊ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡಿ. ಇದನ್ನ ಯಾವ ಸೀರೆಗಾದ್ರೂ ಮ್ಯಾಚ್ ಮಾಡ್ಕೋಬಹುದು. ನೈಟ್ ಪ್ಯಾಂಟು ಮಟೀರಿಯಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ಪ್ಯಾರಲಲ್ ಪ್ಯಾಂಟ್ ಬರುತ್ತೆ. ನಾನು ಒಂದು ಒಂದಿನ ಹಾಕೊಂಡಿದ್ದೆ, ನಾನು ಸ್ಕ್ರೀನ್ ಶಾಟ್ ಹಾಕ್ತೀನಿ ಹೇಗ್ ಕಾಣುತ್ತೆ ಅಂತ. ತುಂಬಾನೇ ಚೆನ್ನಾಗಿದೆ ಈ ಕ್ವಾಲಿಟಿ ಅಂತೂ. ಒನ್ ಫಿಫ್ಟಿ ನೈನ್ ಅಷ್ಟೇನೆ ಇದಕ್ಕೆ. ಒಂದು ten to twenty rupees variation ಆಗ್ತಿರುತ್ತೆ. ಒಮ್ಮೆ ಒನ್ ಫಾರ್ಟಿ ಇರುತ್ತೆ, ಒಮ್ಮೆ ಒನ್ ಸಿಕ್ಸ್ಟಿ ಇರುತ್ತೆ. ಇದೇ ತರ ಇನ್ನೊಂದು ಬ್ಲಾಕ್ ಕಲರ್ ಶರ್ಟ್ಸ್ ತಗೊಂಡಿದ್ದೆ ನಾನು. ಇದಂತೂ ತುಂಬಾನೇ ಚೆನ್ನಾಗಿದೆ. ಇನ್ನೂ ಒಂದ್ಸತಿನೂ ಹಾಕೊಂಡಿಲ್ಲ, ಜಸ್ಟ್ ನಿನ್ನೆ ರಿಸೀವ್ ಆಯ್ತು. ನಾನು ಹಾಕೊಂಡ್ಬಿಟ್ಟು ತೋರಿಸ್ತೇನೆ ನೆಕ್ಸ್ಟ್ ಅಲ್ಲಿ.
ಇದು T shirt just one fifty ಅಷ್ಟೇ. ಹೊರಗಡೆ ಇದು ಮಾಲಲ್ಲೆಲ್ಲ ಟೂ ತೌಸಂಡ್ ತನಕ ಇರುತ್ತೆ. ನಾನು ಮೊನ್ನೆ ಚೆಕ್ ಮಾಡಿದೆ, ತುಂಬಾನೇ ಚೆನ್ನಾಗಿದೆ. ನನಗೆ ಪ್ಯಾಟರ್ನ್ ಇಷ್ಟ ಆಯ್ತು, neck design and sleeve design. ಇನ್ನೂ ಒಂದ್ಸತಿನೂ ಹೊರಗಡೆ ವೇರ್ ಮಾಡಿಲ್ಲ, ಚೆನ್ನಾಗಿದೆ. ಬಟ್ ಇನ್ನೂ ಕ್ವಾಲಿಟಿ ಅಂತೂ ಇನ್ನೂ ಚೆನ್ನಾಗಿದೆ. ನಾನು ಇನ್ನೊಂದು ಎರಡು ಮೂರು ಸಲ ತಗೊಳ್ಳೋಣ ಅನ್ಕೊಂಡಿದ್ದೀನಿ. ಇದ್ರದ್ದು ಲಿಂಕ್ ಮತ್ತೆ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ನಿಮ್ಗೆ ಬೇಕಂದ್ರೆ ಪರ್ಚೇಸ್ ಮಾಡಿ. ಇದು ಕೂಡ Meeshoದಲ್ಲೇ ತಗೊಂಡಿರೋದು, ಸೂಪರ್ ಮಾಮ್ ಅಂತ. ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತು ಇದು ತಗೊಂಡು. ನನ್ನ ಚಿಕ್ಕ ಪಾಪು ತ್ರೀ ಮಂತ್ಸ್ ಅಲ್ಲಿ ಇದಾಗ ತಗೊಂಡಿದ್ದು. ಫೋಟೋ ಶೂಟ್ ಬೇಕಾಗಿತ್ತು. ಇದೇ ತರ ಫುಲ್ ಕಾಂಬೋ ಬರುತ್ತೆ, super mom, super dad and I love papa, I love mumma ಅಂತ ಚಿಲ್ಡ್ರನ್ಸ್ ಬರುತ್ತೆ. ಇದು ಹಸ್ಬೆಂಡ್ ಮತ್ತೆ ವೈಫಿಗೆ ಬರುತ್ತೆ ಟೀ ಶರ್ಟ್ಸ್. ಇದು ಮೇ ಬಿ ಲಿಂಕ್ ನಂಗೆ ಸಿಗ್ಬೋದು. ಟೂ ಇಯರ್ಸ್ ಬ್ಯಾಕ್ ಪರ್ಚೇಸ್ ಮಾಡಿದ್ದೆ, ಇದನ್ನು ಕೂಡ ಹಾಕ್ತೀನಿ. ಯಾರಾದ್ರು ಫೋಟೋ ಶೂಟ್ ಮಾಡೋದಿದ್ರೆ ಈ ತರ ತಗೊಳ್ಳಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಡೈಲಿ ವೇರ್ ಮಾಡ್ತೀನಿ. ಏನು ಇನ್ನು ಫೈನಲಿ ಏನ್ ತಗೊಂಡಿದ್ದೀನಿ ಅಂದ್ರೆ ಈ ವೀಕಲ್ಲಿ ಜ್ಯುವೆಲರ್ಸ್ ತುಂಬಾನೇ ಚೆನ್ನಾಗಿದೆ. ನಮಗೆ ಈ ತರ ಗ್ರೀನ್ ಬೀಡ್ಸ್ ತಗೋಬೇಕು ಗೋಲ್ಡ್ ಅಲ್ಲಿ ಅಂತ ಆಸೆ ಇತ್ತು. ಬಟ್ ಗೋಲ್ಡ್ ತಗೊಳಕ್ಕಂತೂ ಆಗಲ್ಲ, ರೇಟ್ ತುಂಬಾ ಜಾಸ್ತಿ ಇದೆ. ಬಟ್ ಎವ್ರಿ ಟೈಮ್ ಗೋಲ್ಡೇ ವೇರ್ ಮಾಡೋಕ್ಕಾಗಲ್ಲ. ಈ ತರ ಆರ್ಟಿಫಿಷಿಯಲ್ ಕೂಡ ತಗೊಂಡ್ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ರಿಯಲ್ ಗೋಲ್ಡ್ ತರಾನೇ ಅನ್ಸುತ್ತೆ. ಒಂದ್ ಗ್ರಾಮ್ ಗೋಲ್ಡ್ ಇದು. ಇದರಲ್ಲಿ ನಾವು ನೋಡಿ ತಗೋಬೇಕು. ಒಂದ್ ಗ್ರಾಮ್ ಗೋಲ್ಡ್ ಅಂತ ಮೆನ್ಷನ್ ಮಾಡಿದ್ರೆ ತಗೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಹಾಗೆ ಇದು ಜುಮ್ಕಾ ಕೂಡ ಬಂದಿದೆ. ಜುಮ್ಕಾ ಕೂಡ ತುಂಬಾ ಚೆನ್ನಾಗಿದೆ. ನಾನು ಒಂದಿನ ಹಾಕೊಂಡಿದ್ದೆ ನಿನ್ನೆ ಮೊನ್ನೆ. ಜಸ್ಟ್ ಟೂ ನೈಂಟಿ ಸಿಕ್ಸ್ ಅಷ್ಟೇ ಇದು. ತುಂಬಾ ಚೆನ್ನಾಗಿದೆ ನೆಕ್ಲೆಸ್ ಸೆಟ್ಸು. ನಾನು ಇನ್ನೂ ಯಾವುದೇ ಫಂಕ್ಷನ್ ವೇರ್ ಮಾಡಿಲ್ಲ, ಜಸ್ಟ್ ಮೊನ್ನೆ ಹಾಕೊಂಡು ನೋಡಿದೆ ಒಂದು ಸ್ಯಾರಿ ಜೊತೆಗೆ. ಇದನ್ನು ನಾನು ಇದ್ರಲ್ಲಿ ಸ್ಕ್ರೀನ್ ಶಾಟ್ ಫೋಟೋಸ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದ್ರದ್ದು ಲಿಂಕ್ ಹಾಕಿರ್ತೀನಿ, ತಗೊಳ್ಳಿ, ಪರ್ಚೇಸ್ ಮಾಡಿ ಯಾರಿಗೆಲ್ಲ ಇಷ್ಟ ಆಗಿದೆ.
ಜಸ್ಟ್ ಕುರ್ತೀಸ್ ಇದು ಲಾಂಗ್ ಕುರ್ತೀಸ್, ಫುಲ್ ಲಾಂಗ್ ಬರುತ್ತೆ, ಪಾದ ತನಕ ಬರುತ್ತೆ. ಈ ತರ ಸೈಡ್ ಕಟ್ ಬರುತ್ತೆ. ಇದು ಜೀನ್ಸ್ ಪ್ಯಾಂಟ್ ಅಲ್ಲಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅವಾಗೊಂದು ಆರ್ಡರ್ ಮಾಡಿದ್ದೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ, ಬಹಳ ಇತ್ತು, ಬ್ಲೂ ಕಲರ್ ಇತ್ತು. ಅಲ್ಲಿ ಇನ್ನೊಂದು ತಗೊಳ್ಳೋಣ ಅಂತ ತಗೊಂಡಿದ್ದೀನಿ ಮೆರೂನ್ ಕಲರ್ ಅಲ್ಲಿ. ಇದು ಸ್ಲೀವ್ ಇರಲ್ಲ, ಸ್ಲೀವ್ಲೆಸ್ ಬರುತ್ತೆ. ಸ್ಲೀವ್ ಇರೋದು ಕೂಡ ನೀವು ಬೇಕಂದ್ರೆ ಆಡ್ ಮಾಡ್ಕೋಬಹುದು. ಆರ್ಡರ್ ಮಾಡುವಾಗ ನೋಡಿ ಆರ್ಡರ್ ಮಾಡಿ, ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಬೇಕು, ನಾನು ಇನ್ನೂ ವೇರ್ ಮಾಡಿಲ್ಲ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ.
ಫುಲ್ ತುಂಬಾನೇ ಚೆನ್ನಾಗಿದೆ ಡಿಸೈನರ್ ವೇಲು. ಇದೇ ತರ ಬ್ಲೌಸ್ ಆರ್ಡರ್ ಮಾಡಿದ್ದೀನಿ ನಾನು. ಹಂಗೆ ನೀಟಾಗಿ ಇಟ್ಕೊರಪ್ಪ. ಹಾ, ಇದೇ ತರ ಬ್ಲೌಸು ಮತ್ತೆ ಇದಕ್ಕೆ ಆರ್ಡರ್ ಮಾಡಿರೋದು ಇದು. ಆ ಒಂದು ಸೀರೆಯಲ್ಲಿ ಸ್ಟಿಚ್ ಮಾಡಿಸಿದ್ದೆ. ಸೊ ಇದ್ರದ್ದು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Thank you. Veil order ಮಾಡಿದ್ದೀನಿ ಲೆಹಂಗಾಗೆ ಮ್ಯಾಚ್ ಮಾಡ್ಕೊಳ್ಳೋಣ ಅಂತ. ಫುಲ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ. ಜಸ್ಟ್ ಒನ್ ಸೆವೆಂಟಿ ನೈನ್ ಅಷ್ಟೇನೆ. ಆ, ಇದಕ್ಕೆ ನಾನೊಂದು ಸಾರಿಲಿ ಲೆಹಂಗಾ ಹೊಲ್ಸಿದ್ದೆ, ಅದಕ್ಕೆ ಬ್ಲೌಸ್ ಮತ್ತೆ ಇದನ್ನ ಮ್ಯಾಚ್ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ಫಂಕ್ಷನ್ ಇದ್ದಾಗ ಹಾಕೊಂಡಾಗ ನಾನು ವಿಡಿಯೋಸ್ ದಲ್ಲಿ ಹೇಳ್ತೀನಿ. ಸೊ ಇದನ್ನು ಕೂಡ ನೀವು ಪರ್ಚೇಸ್ ಮಾಡಿ ಇಷ್ಟ ಆಗಿದ್ರೆ. ತುಂಬಾ ಚೆನ್ನಾಗಿದೆ, ಒನ್ ಸೆವೆಂಟಿ ನೈನ್ಗೆ ತುಂಬಾ ಸ್ಮೂತ್ ಆಗಿದೆ, ಅಂದ್ರೆ ಡಿಸೈನ್ ಕೂಡ ಇದೆ. So thank you. So ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ವಾಚ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thank you.
ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀನಿ ಎಲ್ಲಾನು ಲಿಂಕ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಂದು ಸಾವಿತ್ರಿ ಅಳವಂಡಿ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ಎಲ್ಲಾನು ಲಿಂಕ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದು ಸಾವಿತ್ರಿ ದಿಶಿ ಶಿಶು ಅಂತ ಇದೆ, ಅದು ಜಸ್ಟ್ ಮಕ್ಕಳಿಗಂತ ಕ್ರಿಯೇಟ್ ಮಾಡಿದ್ದೆ. ಮೋಸ್ಟ್ ನನ್ನ ವಿಡಿಯೋನು ಹಾಕಿರ್ತೀನಿ. ಬಟ್ ಸಾವಿತ್ರಿ ಅಳವಂಡಿ ಅಂತ ಇರೋದ್ರಲ್ಲಿ ನನ್ನ ವಿಡಿಯೋಸ್ ಮಾತ್ರ ಹಾಕ್ತೀನಿ. ನನ್ನ Meesho ಕಲೆಕ್ಷನ್ಸ್ ಎಲ್ಲಾನು ಅಪ್ಡೇಟ್ ಕೊಡೋಣ ಅನ್ಕೊಂಡಿದ್ದೀನಿ. ಯೂಟ್ಯೂಬಲ್ಲಿ ಕೂಡ ಫುಲ್ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ರೆ ಪರ್ಚೇಸ್ ಮಾಡಿ.